ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ ಕೆಂಗೇರಿ. ವಿಜಯಪುರ ನಗರದ ಜನತ್ ಹಾಲ್ನಲ್ಲಿ ವಿಜಯಪುರ 2 ತಾಲೂಕಿನ ಮಟ್ಟದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ನಡೆಯಿತು. ಈ ಸುದ್ದಿ ಏನು ಅಂತ ನೋಡುವುದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ. ಈ ಕಾರ್ಯಕ್ರಮದಲ್ಲಿ ವಿಜಯಪುರ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಆನಂದ ಕುಲಕರ್ಣಿಯವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರ ನಗರ ಸಂಚಾಲಕರಾದಂತಹ ರಾಜು ಎಲ್ ತೊರವಿಯವರು, ಬ್ಯಾಂಕ್ ಆಫ್ ಬರೋಡಾ ವಿಜಯಪುರ ಶಾಖೆಯ ಶಾಖಾ ಪ್ರಬಂಧಕರಾದಂತಹ ಮಹಾನ್ ರವರು, ವಿಜಯಪುರ ಜಿಲ್ಲೆಯ ನಿರ್ದೇಶಕರಾಗಿರುವ ಸಂತೋಷ್ ಕುಮಾರ್ ರೈ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಜಂಟಿಯಾಗಿ ಉದ್ಘಾಟಿಸಿದ್ದು, ನಂತರ ಮಾತನಾಡಿದ ಜಿಲ್ಲಾ ನಿರ್ದೇಶಕರಾದಂತಹ ಸಂತೋಷ್ ಕುಮಾರ್, ನಾಡಿನ ಜನತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಅಗತ್ಯ ಸಹಕಾರ ನೀಡುತ್ತಿದೆ. ಇದರಿಂದ ಪುರುಷರಷ್ಟೇ ಮಹಿಳೆಯರು ಆರ್ಥಿಕ ಪ್ರಗತಿ ಸಾಧಿಸುತ್ತಿದ್ದಾರೆ ಎಂದರು. ಸದಸ್ಯರ ಪ್ರಬುದ್ಧತೆ, ದತ್ತಾಂಶಗಳ ಬಗ್ಗೆ ಮಾಹಿತಿ, ಅಷ್ಟೇ ಅಲ್ಲದೆ ಸಂಘಗಳಿಗೆ ನೀಡುವ ಪ್ರಗತಿ ನಿಧಿ ಮರುಪಾವತಿ ಚೀಟಿ, ಮಾಸಿಕ ವರದಿ, ಒಕ್ಕೂಟದ ಪದಾಧಿಕಾರಿಗಳ ಜವಾಬ್ದಾರಿ ನಿರ್ವಹಣೆ ಮುಂತಾದ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಬ್ಯಾಂಕ್ ಆಫ್ ಬರೋಡಾದ ಪ್ರಬಂಧಕರು ಸಿಸಿ ಖಾತೆಯ ಬಗ್ಗೆ, ಬ್ಯಾಂಕಿನ ಬಡ್ಡಿ ದರಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದು, ಈ ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ವ್ಯಾಪ್ತಿಯ ಬಿಸಿ ಯೋಜನಾ ಅಧಿಕಾರಿ ಮಹಾಂತೇಶ್ ಅವರು, ತಾಲೂಕಾ ಯೋಜನಾಧಿಕಾರಿ ಸತೀಶ್, ತಾಲೂಕಿನ ಎಲ್ಲ ಮೇಲ್ವಿಚಾರಕರು ಹಾಗೂ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರು, ಸಿಎಸ್ಸಿ ಸೇವಾದಾರರು, ತಾಲೂಕಿನ 55 ಒಕ್ಕೂಟದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಏನು ಹೇಳ್ಕೊಳ್ಳೋದಿಲ್ಲ, ತಂದೆ ತಾಯಿ ಸ್ಥಳ. ಆದರೆ ಆತ ಕೊಟ್ಟ ಸಣ್ಣ ಕ್ಲೂಗಳಿಂದ ಆತ ವಿಜಯಪುರದವನು ಅಂತ ಅನ್ನೋದು ಪ್ರೂವ್ ಆಗಿದೆ. 11ನೇ ಶತಮಾನದಲ್ಲಿ ಅವರು ಒಂದು ಪ್ರಸಿದ್ಧ ರಾಮಾಯಣವನ್ನು ಕೃತಿ ಕನ್ನಡದಲ್ಲಿ ಬರೀತಾರೆ. ತಮಗೆಲ್ಲ ಸಂಸ್ಕೃತದಲ್ಲಿ ರಾಮಾಯಣ ಬರೆದಂತಹ ವಾಲ್ಮೀಕಿ ಗೊತ್ತು. ಆದರೆ ಕನ್ನಡದಲ್ಲಿ ಮೊದಲ ರಾಮಾಯಣ ಬರೆದಂಥವರು, ಎರಡನೇ ರಾಮಾಯಣ ಬರೆದವರು ಇದೇ ವಿಜಯಪುರ ಜಿಲ್ಲೆಯವರು ಅನ್ನೋದು ಹೆಮ್ಮೆ ನಮ್ಮದು. ರಾಮಚಂದ್ರ ತನ್ನನ್ನು ಅಭಿನವ ರೂಪ ಅಂತ ಕರ್ಕೊಂಡು ರಾಮಚಂದ್ರ ಚರಿತ ಪುರಾಣ ಅಂತ ಬರೀತಾರೆ. ಆ ಕೃತಿಯಲ್ಲಿ ಅದು ಜೈನ ದೃಷ್ಟಿಕೋನದ ಕೃತಿ.
Bureau report, Janata Times 7, Vijayapura.